ಹಾಯ್ ಎಲ್ರಿಗೂ, ನಾವಿವತ್ತು ಎಲ್ಲೋಗ್ತಿದ್ವಿ ಅಂತ ಹೇಳಿದ್ರೆ ಹಳ್ಳಿನಲ್ಲಿ ಸೀರೆ ಕಲೆಕ್ಷನ್ ಯಾವ ಥರ ಇರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಇದೇನಿದು ಹಳ್ಳಿನಲ್ಲಿ ಸೀರೆ ಕಲೆಕ್ಷನ್ ಅಂತ ಅನ್ಕೋತಿದ್ದೀರಾ? ಹೌದು, ಈ ಹಳ್ಳಿನಲ್ಲಿ ಅದೇ ಫೆಸಿಲಿಟಿ. ಏನಪ್ಪ ಅಂತ ಅಂದರೆ ನೀವು ಈ ಹಳ್ಳಿನಲ್ಲಿ ಯಾವುದೇ ಮನೆಗೆ ಹೋಗಿನೂ ಸೀರೆ ಪರ್ಚೇಸಿಂಗ್ ಮಾಡ್ಬೋದು. ಏಕೆ ಅಂತ ಅಂದರೆ ಈ ಹಳ್ಳಿನಲ್ಲಿ ಪ್ರತಿಯೊಂದು ಮನೆಯಲ್ಲೂ ಮಾಡುವಂಥ ಕೆಲಸ ಏನು ಅಂತ ಹೇಳಿದ್ರೆ ಮಗ್ಗದಿಂದ ಸೀರೆ ನೇಕಾರಿಕೆ ಮಾಡುವಂಥದ್ದು. ನೀವು ಇದು ಪ್ರತಿಯೊಂದು ಮನೆಯಲ್ಲೂ ಸಹ ನೋಡ್ಬೋದು, ನೇಕಾರಿಕೆ ಮಿಷಿನ್ ಇರುತ್ತೆ, ಅಲ್ಲೇ ಸೇಲಿಂಗ್ ಕೂಡ ಅವರೇ ಮಾಡ್ತಾರೆ. ನೀವು ಯಾವುದೇ ಮನೆಗೆ ಹೋದರೂ ನಿಮ್ಗೆ ಯಾವ ಥರ ಬೇಕು ಆ ಥರ ಸೀರೆ ಕಲೆಕ್ಷನ್ಗಳನ್ನ ನೋಡ್ತಿರ್ಬೋದು. ಇಲ್ಲಿನ ಸೀರೆ ಕಲೆಕ್ಷನ್ ಯಾವ ಥರ ಇದೆ ಮತ್ತು ನಾವು ಅಂಗಡಿನಲ್ಲಿ ತಗೊಳ್ಳೋ ಸೀರೆಗೂ ಈ ಮಗ್ಗದ ಸೀರೆಗೂ ಏನು ಡಿಫ್ರೆನ್ಸ್ ಇರುತ್ತೆ, ಅಲ್ಲಿನ ಅಂಗಡೀಲಿ ತಗೊಳ್ಳೋ ಪ್ರೈಸ್ಗೂ ಈ ಪ್ರೈಸ್ಗೂ ಏನು ಡಿಫ್ರೆನ್ಸ್ ಇರುತ್ತೆ, ಮತ್ತು ಅಂಗಡಿನಲ್ಲಿ ಕ್ವಾಲಿಟಿಗೂ ಮಗ್ಗದ ಸೀರೆ ಕ್ವಾಲಿಟಿಗೂ ತುಂಬ ವ್ಯತ್ಯಾಸ ಇದೆ ಅಂತ ಹೇಳ್ತಾರೆ. ಅದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ಯಾವ್ಯಾವ ಥರ ನಾವು ಅಂಗಡಿನಲ್ಲಿ ತಗೊಳ್ಳೋ ಸೀರೆಗೂ ಮಗ್ಗದ ಸೀರೆಗೂ ಏನು ಡಿಫ್ರೆನ್ಸ್ ಇರುತ್ತೆ ಎಲ್ಲನೂ, ಮತ್ತು ಅಮೌಂಟು ಅಂಗಡೀಲಿ ತಗೊಳ್ಳೋದಕ್ಕೂ ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಎಲ್ಲಿಂದ ಸ್ಟಾರ್ಟಿಂಗ್ ಇದೆ, ಯಾವ್ಯಾವ ಸೀರೆಗೆ ಎಷ್ಟು ಪ್ರೈಸ್ ಇದೆ ಎಲ್ಲನೂ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇನೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ನೀವು ಮಾಡೋ ಲೈಕ್, ಶೇರ್, ಕಮೆಂಟಿಂದ ನಮಗೂ ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಒಂದು ಸ್ಫೂರ್ತಿ ಆಗುತ್ತೆ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆಯೇ ನೀವು ನೋಡ್ತಿರ್ಬೋದು ಇಲ್ಲಿ ಇದು ಸೆಮಿಮೈಸೂರ್ ಸಿಲ್ಕ್. ತುಂಬಾ ಅಂದರೆ ತುಂಬಾ ಕಲೆಕ್ಷನ್ಸ್ ಇದೆ, ಆಗೋದೇ ಇಲ್ಲ. ಏಕೆ ಅಂತ ಅಂದರೆ ಅಷ್ಟು ಮೈಸೂರು ಸಿಲ್ಕ್ ಸ್ಯಾರಿ ಥರನೇ ಅಷ್ಟು ಸಾಫ್ಟ್ ಆ್ಯಂಡ್ ಸ್ಮೂತಾಗಿರುತ್ತೆ. ಮತ್ತು ನೀವು ಎರಡನ್ನೂ ಕಂಪೇರ್ ಮಾಡು ನೋಡ್ಬೋದು, ಮೈಸೂರು ಸಿಲ್ಕಿಗೂ ಇದಕ್ಕೂ ಏನು ಡಿಫ್ರೆನ್ಸೇ ಇರೋದಿಲ್ಲ. ಆ ಥರ ನೀಟಾಗಿ ಇವರು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಮತ್ತು ಇವರೇ ಮಗ್ಗದಲ್ಲಿ ನಮ್ಮ ಕಣ್ಮುಂದೆನೇ ಬೇಕಾದ್ರೆ ನೇಕಾರಿಕೆ ಮಾಡಿ ಕೊಡ್ತಾರೆ. ನೀವು ಇದೇ ಕಲರ್ ಬೇಕು ಅದೇ ಕಲರ್ ಬೇಕು ಅಂತ ನೀವೇ ಕಲರ್ ಕಾಂಬಿನೇಷನ್ ಯಾವ್ದು ಬೇಕು ಅಂತ ಹೇಳಿದರೆ ಸಾಕು ಅವ್ರಿಗೆ, ನಿಮ್ಗೆ ಯಾವ್ದು ಇಷ್ಟ ಇರುತ್ತೆ ಆ ಕಲರ್ ಕಾಂಬಿನೇಷನಲ್ಲಿ ಇವರು ನೇಕಾರಿಕೆನೂ ಮಾಡಿಕೊಡ್ತಾರೆ. ಮತ್ತು ಇಲ್ಲಿ ಕಲೆಕ್ಷನ್ ಕೂಡ ತುಂಬಾ ಚೆನ್ನಾಗಿದೆ. ಇವರೇ ಮುಂಚೆ ಮಾಡಿರೋ ಕಲೆಕ್ಷನ್ ನಾವು ನೋಡ್ತಿರೋದ್ರಿಂದ ಇವ್ರು ಮಾಡಿರೋ ಕಲೆಕ್ಷನ್ಸೇ ತುಂಬಾ ಅಂದರೆ ತುಂಬ ಚೆನ್ನಾಗಿದೆ. ನಿಮ್ಗೆ ಇದು ಇಷ್ಟ ಆಗಲಿಲ್ಲ ಅಂತ ಅಂದರೆ ನಿಮ್ಗೆ ಯಾವ್ದು ಇಷ್ಟ ಇರುತ್ತೆ ಆ ಕಲೆಕ್ಷನ್ನ, ಈ ಬಾರ್ಡ್ರು ಯಾವ್ದು ಬೇಕು ಮತ್ತು ಫುಲ್ ಸೀರೆ ಯಾವ ಕಲರ್ ಬೇಕು ಆ ಥರ ಹೇಳಿದ್ರೆ ಇವರೇ ಅಲ್ಲೇ ನಿಮ್ಮ ಕಣ್ಮುಂದೆನೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಕೊಡ್ತಾರೆ. ಮತ್ತು ನೇಕಾರಿಕೆ ಹೇಗೆ ಮಾಡ್ತಾರೆ ಮತ್ತು ಯಾವ್ಯಾವ ನೂಲನ್ನ ಬಳಸಿ ನೇಕಾರಿಕೆ ಮಾಡ್ತಾರೆ ಎಲ್ಲನೂ ಈ ವಿಡಿಯೋದಲ್ಲಿ ಇವಾಗ ತೋರಿಸ್ತೀನಿ, ಬನ್ನಿ.
ಏನು ಮಾಡ್ದ?
ಹೇಳಿ.
ನಮ್ಮ ಹೆಸರು ಯತೀಶ್ ಅಂತ, ಕಲ್ಲೂರು. ನಮ್ಮದು ಮೂಲತಃ ನೇಕಾರ ಕುಟುಂಬದವರು. ನಾವು ನಮ್ಮ ಪೂರ್ವಿಕರು, ನಮ್ಮ ತಾತ ಆಗಲಿ ನಮ್ಮ ತಂದೆ ಆಗಲಿ ಎಲ್ಲರೂ ಮಗ್ಗದ ಕೆಲಸನೇ ಮಾಡ್ಕೊಂಬಂದಿರೋದು. ಆಗಿಂದನೂ ನಾವು ನಮ್ಮ ತಾತ ನಮ್ಮಪ್ಪ ಅವ್ರ ಜೊತೆ ಆಡ್ತಾ ಕುಣಿತಾ ಬೆಳೀತಾ ನಾವು ಮಗ್ಗದ ಕೆಲಸ ಮಾಡೋದೇ ಕಲ್ತ್ಕೊಂಡು ಈಗ ನಾವು ಪ್ರೆಸೆಂಟಾಗಿ ಸಿಲ್ಕ್ ಸೀರೆಗಳು, ರೇಷ್ಮೆ ಸೀರೆಗಳು ಎಲ್ಲ ಥರದ್ದು ಮಾರ್ಕೆಟಿಂಗಿಗೆ ಸೀರೆಗಳನ್ನ ನಾವು ರೆಡಿ ಮಾಡ್ತೀವಿ. ನಮ್ಮದು ಏನಿರುತ್ತೆ, ನಮ್ಮದೆಲ್ಲ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರುತ್ತೆ ಸೀರೆಗಳು. ನಾವು ನೇಯ್ಗೆ ಮಾಡೋದು ಡೈರೆಕ್ಟಾಗಿ ನಿಮಗೆ ಸಿಗ್ತವೆ. ನೀವು ಯಾವ ಥರ ಸೀರೆಗಳು ಹೇಳ್ತೀರಾ ಆ ಥರ ನಾವು ಬಣ್ಣ ಡೈಯಿಂಗ್ ಮಾಡೋದಾಗಲಿ, ಸೀರೆಗಳು ವೀವಿಂಗ್ ಮಾಡೋದಾಗಲಿ ಎಲ್ಲ ಥರದ್ದು ನಿಮಗೆ ನಾವು ರೆಡಿ ಮಾಡಿ ನಿಮಗೆ ತಲುಪಿಸ್ತೀವಿ ಮಗ್ಗದ ಸೀರೆಗಳು. ನಿಮಗೆ ಯಾವ ಥರ ಅಂತಂದರೆ, ಇದು ಒಂದು ಸೀರೆ ಬಂದು ಒಂದು ಮಿನಿಮಮ್ಮು ಆರರಿಂದ ಎಂಟು ಅವರ್ ಬೇಕು ಒಂದು ಸೀರೆ ನೇಯ್ಗೆ ಮಾಡೋದಕ್ಕೆ. ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಆರರಿಂದ ಎಂಟು ಅವರ್ಗೆ ಒಂದು ಫಿನಿಶಿಂಗ್ ಆಗುತ್ತೆ ಒಂದು ಸೀರೆ.
ಡೈಲಿ ಒಂದು ಸೀರೆ ಕಂ ಕಂಪ್ಲೀಟ್ ಮಾಡ್ತೀರಾ?
ಡೈಲಿ ಒಂದು ಸೀರೆ ಅಂದರೆ ಕೆಲಸ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಶ್ರದ್ಧೆ ವಹಿಸಿ ನಾವು ಬೇಗ ಕೆಲಸ ಮಾಡಿದ್ರೆ ಸೀರೆಗಳು ಆಗುತ್ತೆ. ಈಗ ಏನಾರ ಪ್ರಾಬ್ಲಮ್ ಆಯಿತು ಅಂದರೂ ಅವತ್ತೊಂದು ದಿವ್ಸದ ಕೆಲಸನೂ ನಮಗೆ ಡ್ಯೂ ಆಗಿಬಿಡುತ್ತೆ.
ವೇಸ್ಟು. ಹ್ಞೂ.
ಇದು ಸೂಕ್ಷ್ಮ ಕೆಲಸ, ಭಾಳ ಸೂಕ್ಷ್ಮೆಯಿಂದ ಮಾಡಬೇಕು.
ಶ್ರದ್ಧೆಯಿಂದ ಮಾಡಬೇಕು.
ನಾವು ಎಷ್ಟು ಶ್ರಮವಹಿಸಿ ಮಾಡ್ತೀವೋ ಅಷ್ಟು ಪ್ರತಿಫಲ ಇದರಲ್ಲಿ ಇದ್ದೇ ಇದೆ. ಈಗ ರೇಷ್ಮೆ ಸೀರೆ ನೇಯೋದು ಭಾಳ ಸೂಕ್ಷ್ಮ ಕೆಲಸ. ನೀವು ಯಾವ ಥರ ಥಿಂಕ್ ಮಾಡ್ತೀರೋ ಆ ಥರ ಸೀರೆಗಳ ಡಿಸೈನ್ಗಳು, ಕಲರ್ಸ್ಗಳು ನಾವು ರೆಡಿ ಮಾಡಿ ಮಾರ್ಕೆಟಿಂಗಿಗೆ ಸಪ್ಲೈ ಕೊಡ್ತೀವಿ. ಇದು ಮಿಷಿನಲ್ಲಿ ಪ್ಯೂವರ್ ಮಿಷಿನು, ಪ್ಯೂವರ್ ಜರಿನ ಮಿಷಿನಲ್ಲಿ ಓಡಿಸೋಗಿಲ್ಲ. ಇದು ಫ್ಲೋರೋ ಜರಿ ಬರುತ್ತೆ, ಇಮಿಟೇಷನ್ ಅಂತ. ಅಂದರೆ ಇದು ಪ್ಲಾಸ್ಟಿಕ್ ಕಲಬತ್ತ ಅಂತ ಹೇಳ್ತೀವಿ ಫ್ಲೋರಾದಲ್ಲಿ. ನಿಮಗೆ ಇದರಲ್ಲಿ ಜರಿನಲ್ಲಿ ನೂರಾರು ಥರ ಮೆಟೀರಿಯಲ್ಸ್ ಬರುತ್ತೆ, ಒಂದೇ ಥರನೇ ಇರೋಲ್ಲ. ಇದು ಅಷ್ಟೇ ರೇಷ್ಮೆ ವಾರ್ಪಲ್ಲು ನಿಮಗೆ ಪಾಲಿಸ್ಟರು ಜ ಥರ ಥರ ವೆರೈಟೀಲಿ ಬರುತ್ತೆ. ನೀವು ಯಾವ ಥರದ್ರಲ್ಲಿ ರೆಡಿ ಮಾಡಿಸ್ತೀರಾ ಅದ್ರ ಮೇಲೆ ನಿಮಗೆ ರೇಷ್ಮೆ ನೂಲಿಂದು ಬರುತ್ತೆ.
ಇದು ರೇಷ್ಮೆ ಕೋನ್ಗಳಂದು ಅಷ್ಟೇ. ಇದು ನಿಮಗೆ ಪ್ಯೂವರ್ ಸಿಲ್ಕ್ ಬರೋದಿಲ್ಲ, ಇದು ನಿಮಗೆ ರಾ ಸಿಲ್ಕು, ಚೈನಾ ಸಿಲ್ಕಲ್ಲಿ ನೂಲು ಬರುತ್ತೆ. ಈಗ ಒಂದೇ ಥರದ್ರಲ್ಲೇ ನೂಲು ಮ್ಯಾನುಫ್ಯಾಕ್ಚರಿಂಗ್ ಆಗಲ್ಲ. ಹತ್ತಿ ನೂಲಲ್ಲೂ ಬರುತ್ತೆ, ರೇಷ್ಮೆ ಹುಳಿನ ಗೂಡಲ್ಲೂ ನೂಲು ಬರುತ್ತೆ. ರೇಷ್ಮೆದೆಲ್ಲ ದುಬಾರಿ. ಇದು ಮಿಷಿನಲ್ಲಿ ರೇಷ್ಮೆದು ಓಡಿಸೋಂಗಿಲ್ಲ. ಓಡಿಸ್ಬೇಕು ಅಂದರೆ ಕ್ರೇಪ್ ಸೀರೆ ಒಂದು ಪ್ಲೈನಲ್ಲಿ ಓಡಿಸ್ಬೋದು ಅಷ್ಟೇ, ಅದು ಲೈಸೆನ್ಸ್ ತೊಗೊಂಡು ಫ್ಯಾಕ್ಟ್ರಿನ.
ನೋಡಿದ್ರಲ್ಲ ಸೀರೆ ನೇಕಾರಿಕೆ ಹೇಗೆ ಮಾಡ್ತಾರೆ ಮತ್ತು ಯಾವ್ಯಾವ ನೂಲನ್ನ ಬಳಸಿ ನೇಕಾರಿಕೆ ಮಾಡ್ತಾರೆ, ಎಷ್ಟು ದಿನ ಬೇಕಾಗುತ್ತೆ ಒಂದು ಸೀರೆನ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದಕ್ಕೆ, ಮತ್ತು ಎಷ್ಟು ಶ್ರಮ ಇರುತ್ತೆ ಅವ್ರದ್ದು ಒಂದು ಸೀರೆನ ನೇಕಾರಿಕೆ ಮಾಡೋದ್ರಿಂದ. ಅವರು ಒಂದು ಸೀರೆ ನೇಯೋದು ಯೋ ಆರು ಏಳು ಅವರ್ ಆಗುತ್ತಂತೆ. ಒಂದು ಆರು ಏಳು ಅವರ್ ಕೂಡ ಅವರು ನಿಂತ್ಕೊಂಡೇ ಕೆಲಸ ಮಾಡ್ತಾರೆ. ಅಷ್ಟು ಶ್ರಮ ಹಾಕಿ ಕೆಲಸನ ಮಾಡ್ತಾರೆ ಒಂದು ಸೀರೆನ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದಕ್ಕೆ. ಇವ್ರ ಪೂರ್ವಿಕರಿಂದ ಮಾಡ್ತಿರುವಂತಹ ಕೆಲಸ ಇದು. ಹಾಗಾಗಿ ತುಂಬಾ ನೀಟಾಗಿ ಮಾಡಿಕೊಡ್ತಾರೆ, ಯಾವುದೇ ಡೌಟ್ ಬೇಡ. ಮತ್ತು ಏನಾದರೂ ಸೀರೆ ಡ್ಯಾಮೇಜ್ ಬಂದರೆ ರಿಟರ್ನ್ ಮಾಡಿಕೊಡ್ತಾರೆ, ಅದು ಏನೂ ಪ್ರಾಬ್ಲಮ್ ಇಲ್ಲ. ಇಷ್ಟೆಲ್ಲ ಹೇಳ್ತಿದ್ದೀನಿ, ಎಲ್ಲಿ ಯಾವ ಪ್ಲೇಸ್ ಅಂತ ಹೇಳಿಲ್ಲ ಅಂತ ಅಂದ್ಕೊತಿದ್ದೀರಾ. ಇದು ಎಲ್ಲಿ ಬರುತ್ತೆ ಅಂತ ಹೇಳಿದರೆ ತುರುವೇಕೆರೆ ಹತ್ರ ಕಲ್ಲೂರ್ ಅಂತ ಒಂದು ಹಳ್ಳಿನಲ್ಲಿ. ನೀವು ಈ ಊರಲ್ಲಿ ಯಾವುದೇ ಮನೆಗೆ ಹೋದ್ರೂ ಸೀರೆ ಕಲೆಕ್ಷನ್ ನೋಡ್ಬೋದು. ಅವರೇನೆ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ ಮತ್ತು ಅವರೇನೆ ಅಲ್ಲೇ ಮನೆಯಲ್ಲೇ ಸೇಲು ಕೂಡ ಮಾಡ್ತಾರೆ. ನಾವು ಇನ್ನೂ ಒಂದು ಅಂಗಡಿಗೆ ಹೋದ್ವಿ, ಅಲ್ಲಿ ಕಲೆಕ್ಷನ್ ಯಾವ ಥರ ಇದೆ ಏನೋ ಅಂತ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thank you.